ಹಾಯ್ ಎಲ್ರಿಗೂ. ನೆಲ್ಲಿಕಾಯಿ ಬಾಲ್ಸ್ ಅಂದರೆ ಇದು ತುಂಬಾ ನ್ಯೂಟ್ರಿಷಿಯಸ್ಸು, ಒಳ್ಳೆಯದು. ಬಟ್ ಸಕ್ಕರೆ ಹಾಕಿರೋದ್ರಿಂದ ನಾನು ತುಂಬ ಹೆಲ್ದಿ ಅಂತ ಹೇಳೋಕ್ಕೋಗಲ್ಲ. ಇದನ್ನು ಬೆಲ್ಲ ಹಾಕಿದ್ರೆ ನಿಜವಾಗ್ಲೂ ತುಂಬಾ ಹೆಲ್ದಿ ಅಂತ ಹೇಳ್ಬೋದು. ಮತ್ತು ನಾವು ಇದನ್ನು ಮಾಡೋದು ತುಂಬ ಈಸಿ. ಬೆಟ್ಟದ ನೆಲ್ಲಿಕಾಯಿ ಬೇಡ, ಮಾಮೂಲು ನೆಲ್ಲಿ, ಅಂದರೆ ಇದನ್ನು ಕಡ್ಗೋಲ್ ನೆಲ್ಲಿ ಅಂತ ಹೇಳ್ತಾರೆ. ಅಂದರೆ ಆ ಶೇಪ್ ಹಾಗಿರುತ್ತೆ, ಬೆಣ್ಣೆ ಕಡಿಯೋ ಕಡ್ಗೋಲ್ ಥರ, ಹಾಗಾಗಿ ಕಡ್ಗೋಲ್ ನೆಲ್ಲಿ ಅಂತ ಹೇಳ್ತಾರೆ ಇದನ್ನ. ಸೊ ಈ ನೆಲ್ಲಿ ಚೆನ್ನಾಗಿ ಬಲ್ತಿರೋಂಥ ನೆಲ್ಲಿಕಾಯಿಗಳನ್ನ ಅದನ್ನು ಚೆನ್ನಾಗಿ ವಾಶ್ ಮಾಡಿ ಒಂದು ಕುಕ್ಕರ್ಗೆ ಹಾಕಿ ಮುಳುಗೋಷ್ಟು ನೀರನ್ನು ಹಾಕಿ ಚೆನ್ನಾಗಿ ಒಂದು 4 ಕೂಗು ಬರ್ಸಿದ್ಮೇಲೆ ಇದು ಚೆನ್ನಾಗಿ ಬೆಂದಿರುತ್ತೆ. ತಣ್ಣಗಾಗೋಕ್ಕೆ ಒಂದು ಪ್ಲೇಟಿಗೆ ತೆಗೆದುಬಿಡೋಣ. ನೀರು ಸಪ್ರೇಟ್ ಮಾಡ್ಕೊಳ್ಳಿ. ಬೇಕಂದರೆ ನೀರನ್ನ ವೇಸ್ಟ್ ಮಾಡದೆ ಅದು ತಣ್ಣಗಾದ್ಮೇಲೆ ಅದಕ್ಕೆ ಶುಗರು, ಏಲಕ್ಕಿ ಪೌಡರ್ ಹಾಕ್ಕೊಂಡ್ರೆ ನಿಮಗೆ ಒಳ್ಳೆ ಜ್ಯೂಸ್ ಆಗುತ್ತೆ. ಈಗ ಇದು ಚೆನ್ನಾಗಿ ಬೆಂದಿದೆ ಮತ್ತು ತಣ್ಣಗೂ ಆಗಿದೆ. ಇದರದ್ದು ಸೀಡ್ಸ್ನ ಸಪ್ರೇಟ್ ಮಾಡೋಣ, ಪಲ್ಪ್ನ ಸಪ್ರೇಟ್ ಮಾಡೋಣ. ಪಲ್ಪ್ನ ಒಂದು ಕಡೆಗೆ ಇಟ್ಕೊಂಡು ಸೀಡ್ಸ್ನ ಸಪ್ರೇಟ್ ಮಾಡಿ ತೆಗೆದುಬಿಡೋಣ. ಸೊ ಈ ಥರ ಮಾಡಿರೋದು ನನಗೆ ಒಂದು ಬೌಲ್ ಫುಲ್ ಸಿಕ್ಕಿದೆ. ಇದು 1:1 ರೇಂಜಲ್ಲಿ, ಅಂದರೆ ಒಂದು ಬೌಲಷ್ಟು ಪಲ್ಪ್ ಇತ್ತು ಅಂದರೆ ಒಂದು ಬೌಲಷ್ಟು ಶುಗರ್ನ ನೀವು ತೊಗೊಳ್ಳೇಬೇಕು. ಅದಕ್ಕಿಂತ ಇನ್ನೂ ಜಾಸ್ತಿ ತೊಗೊಂಡ್ರೆ ಬೆಟರು. ನಾನಿಲ್ಲಿ 1.5 ಕಪ್ಪಷ್ಟು ಶುಗರ್ನ ತೊಗೋತಾ ಇದ್ದೀನಿ. ಯಾಕಂದರೆ ಇದು 1 ಬೌಲ್ ಇದೆ ಪಲ್ಪು, 1.5 ಬೌಲ್ ನಾನು ಶುಗರ್ನ ತೊಗೊತಾ ಇದ್ದೀನಿ. ಜಾಸ್ತಿ ಆದರೂ ಪರವಾಗಿಲ್ಲ, ಕಮ್ಮಿ ಹಾಕೋಬೇಡಿ. ಮತ್ತು ಈ ಪಲ್ಪ್ನ ಚೆನ್ನಾಗಿ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಂಡು ಒಂದು ಕಡೆಗೆ ಇಟ್ಕೊಂಡು ಶುಗರ್ನ ಒಂದು ತಿಕ್ ಬಾಟಮ್ ಇರೋವಂತಹ ಬಾಣಲಿಗೆ ಹಾಕಿ, ಆ ಬಾಣಲೆನಲ್ಲಿ ಒಂಚೂರೇ ನೀರು ಹಾಕಿ, ಜಾಸ್ತಿ ಬೇಡ. ಇದು ಅಂಟು ಪಾಕ ಬರಬೇಕು, ಒಂದೆಳೆ ಪಾಕ ಎಲ್ಲ ಬೇಡವೇ ಬೇಡ. ಯಾಕಂದರೆ ಆಮೇಲೆ ಗಮ್ ಥರ ಆಗ್ಬಿಡುತ್ತೆ, ಅಂಟು ಬಿಡುತ್ತೆ, ಅಲ್ಲಿಗೆಲ್ಲ ತಿನ್ನೋಕ್ಕೆ ಬರಲ್ಲ. ಸೊ ಗಮ್ ಪಾಕ ಆದಮೇಲೆ ಅಂದರೆ ನನಗೆ ಸ್ವಲ್ಪ ಹಿಂಗೆ ಮುಟ್ಟು ನೋಡಿದ್ರೆ ಅಂಟ್ತಾ ಇರಬೇಕಷ್ಟೆ. ಜಾಮೂನ್ ಪಾಕಕ್ಕಿಂತ ಜಾಸ್ತಿ, ಒಂದೆಳೆ ಪಾಕಕ್ಕಿಂತ ಕಮ್ಮಿ, ಆ ಥರ ಇರಬೇಕು. ಈ ಪಲ್ಪ್ನ ನಾವು ಇದಕ್ಕೆ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಬೇಕು. ಈಗ ಸ್ಟಾರ್ಟಿಂಗ್ ಕೈ ಆಡಿಸ್ತಾನೆ ಇರಬೇಕು ಅಂತ ಏನಿಲ್ಲ, ಅದೇನು ಒತ್ತೋದಿಲ್ಲ. ಯಾಕಂದರೆ ನಾವು ತಿಕ್ ಬಾಟಮ್ ಇರೋವಂತಹ ಒಂದು ಕಂಟೈನರ್ನ ತೊಗೊಂಡಿರೋದ್ರಿಂದ, ಬಾಣಲೆನ ತೊಗೊಂಡಿರೋದ್ರಿಂದ ನಿಮಗೆ ಅದೆಲ್ಲೂ ಒತ್ತಲ್ಲ. ಆದರೆ ಚೆನ್ನಾಗಿ ಸ್ವಲ್ಪ ಈ ಕಲರ್ ಬಂದು ಈ ತಿಕ್ ಕನ್ಸಿಸ್ಟೆನ್ಸಿ ಬಂದ ತಕ್ಷಣ ನೀವು ಕೈ ಆಡ್ತಾನೇ ಇರಬೇಕು. ಯಾಕಂದರೆ ಬಿಟ್ಟರೆ ಆವಾಗ ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಈಗೇನಿದೆ ಅಲ್ಲ, ಈ ಕನ್ಸಿಸ್ಟೆನ್ಸಿನಲ್ಲಿ ತೆಗೆದುಬಿಟ್ರೆ ನಿಮಗೆ ಇದು ಜಾಮ್ ಆಗುತ್ತೆ. ಬಟ್ ಇದು ನಾವು ಬಾಲ್ಸ್ ಮಾಡೋದ್ರಿಂದ, ಬಾಲ್ಸ್ ಮಾಡಿದ್ರೆ ತುಂಬ ದಿನ ಪ್ರಿಸರ್ವ್ ಮಾಡ್ಬೋದು. ಮತ್ತು ಚ್ಯೂಯಬಲ್ಲು, ಈ ಮಕ್ಕಳಿಗೆಲ್ಲ ಜಗಿತಾ ಇರೋಕ್ಕೆ ಚೆನ್ನಾಗಿ ಅನಿಸುತ್ತೆ. ಅಂದರೆ ಜಾಮ್ ಅಂದರೆ ಬಾಯಲ್ಲಿ ಕರ್ಗೋಗ್ಬಿಡುತ್ತೆ, ಆಮೇಲೆ ಬ್ರೆಡ್ಗೆಲ್ಲ ಹಚ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಬಟ್ ಇದು ಲಾಲಿಪಾಪ್ ಥರ ಚೀಪೋದಕ್ಕೆ, ಜಗದು ತಿನ್ನೋದಕ್ಕೆ ಈ ಬಾಂಬೆ ಹಲ್ವಾ ಕನ್ಸಿಸ್ಟೆನ್ಸಿ ಇರುತ್ತೆ ನೋಡಿ, ಇದು ಜಗಿಯುವಾಗ ಆ ಥರ ಇರುತ್ತೆ, ಆ ಥರ ಜಗ್ದು ತಿನ್ಬೋದು. ಸೊ ಇದು ಒಂಥರ ಮಕ್ಕಳಿಗೆಲ್ಲ ಮಜಾ ಅನಿಸುತ್ತೆ, ನಮಗೆ ದೊಡ್ಡವ್ರಿಗೆ ತಿನ್ನೋಕ್ಕೂ ಚೆನ್ನಾಗೇ ಇರುತ್ತೆ. ಬೇಕಂದರೆ ಯಾರು ಬೇಕಾದರೂ ಟೇಸ್ಟ್ ಮಾಡ್ಬೋದು. ಸ್ವಲ್ಪ ಅಂದರೆ ಈ ಕನ್ಸಿಸ್ಟೆನ್ಸಿ ನೋಡ್ಕೋಬೇಕು ನೀವು.
ಸ್ವಲ್ಪ ಬೇಗ ತೆಗೆದುಬಿಟ್ರೆ ನೀವು ಬಾಲ್ಸ್ ಎಲ್ಲ ಮಾಡೋಕ್ಕಾಗಲ್ಲ, ಜಾಮ್ ಥರ ತಿನ್ನಬೇಕಾಗತ್ತೆ. ಸೊ ಜಾಮ್ ತುಂಬ ಚೆನ್ನಾಗಿರುತ್ತೆ. ನಾನು ಬೇರೆ ವೀಡಿಯೋನಲ್ಲಿ ತೋರಿಸಿದ್ದೀನಿ, ಪ್ರೀವಿಯಸ್ ವೀಡಿಯೋನಲ್ಲಿ ಚೆಕ್ ಮಾಡಿ. ಆ್ಯಂಡ್ ಈಗ ಇದು ಇನ್ನೂ ಸ್ವಲ್ಪ ಬರಬೇಕು, ಬಂದಿದೆ ಈಗ. ಈಗ ಇದೇನು ಈ ಕನ್ಸಿಸ್ಟೆನ್ಸಿ ಇದೆ, ಈಗ ತೆಗೆದ್ರೆ ನೀವು ಸ್ವಲ್ಪ ತಣ್ಣಗೆ ಹಾಕ್ಬಿಟ್ರೆ ಅದು ಫುಲ್ ಗಟ್ಟಿಯಾಗುತ್ತೆ. ಈ ಬಾಂಬೆ ಹಲ್ವಾ ಕನ್ಸಿಸ್ಟೆನ್ಸಿ ಬಂದ್ಬಿಡತ್ತೆ. ಈಗ ನೋಡಿ, ಇನ್ನೂ ತಣ್ಣಗಾಗಬೇಕು ಇದು. ತಣ್ಣಗಾದ್ಮೇಲೆ ನಿಮಗೆ ಬಾಲ್ಸ್ ಕಟ್ಟೋಕ್ಕಾಗುತ್ತಿಲ್ಲ, ಅಂದರೆ ಬಾಲ್ಸ್ ಕಟ್ಟೋಕ್ಕಾಗಲ್ಲ. ಸೊ ನೋಡಿ, ತಣ್ಣಗಾಗ್ತಾ ಇದೆ ಇವಾಗ. ಈಗ ಆಲ್ರೆಡಿ ಸ್ವಲ್ಪ ಗಟ್ಟಿಗಾಗಿದೆ, ಇನ್ನೂ ತಣ್ಣಗಾಕ್ಬಿಡಬೇಕು. ಸ್ವಲ್ಪ ಬೆಚ್ಚಗಿರಬೇಕಾದ್ರೆ ಕಟ್ಟಿದ್ರೆ ಚೆನ್ನಾಗೆ. ಸೊ ಈಗ ಆಲ್ರೆಡಿ ಆಗಿದೆ, ಇನ್ನೂ ಸ್ವಲ್ಪ ತಣ್ಣಗಾಗಲಿ. ನೋಡಿ, ಈಗ ಇದು ಒಳ್ಳೆ ಅಂದರೆ ಚ್ಯೂವಬಲ್ಲು ಆಯಿತಾ, ತುಂಬ ಚೆನ್ನಾಗಿದೆ. ಕಟ್ಟೋಕ್ಕೂ ತುಂಬ ಈಸಿ ಇದು. ಬಾಲ್ಸ್ ಮಾಡೋದೆಲ್ಲ ತುಂಬ ಈಸಿಯಾಗಿ ಬಾಲ್ಸ್ ಮಾಡ್ಬೋದು. ಎಷ್ಟು ಶೈನಿಂಗ್ ಬರುತ್ತೆ ನೋಡಿ, ಒಳ್ಳೆ ಏನೋ ತುಪ್ಪನೋ ಬೆಣ್ಣೆನೋ ಎಣ್ಣೆನೋ ಹಚ್ಚಿದ್ದಾರೆ ಅಂತ ಅನ್ಬೇಕು, ಅಷ್ಟು ಶೈನಿಂಗ್ ಆಗಿದೆ. ಸೊ ಇದನ್ನ ತಿನ್ನೋಕ್ಕೂ ತುಂಬ ಮಜಾ ಇರುತ್ತೆ. ಸೊ ಆರಾಮ್ಸೆ ಮಾಡಿ, ಕೆಳಗಡೆನೆ ಫ್ರಿಜ್ ಅಂತ ಏನಿಲ್ಲ, ಕೆಳಗಡೆನೆ ಇದನ್ನು ತುಂಬ ದಿನ ಇಟ್ಕೊಂಡು ತಿನ್ಬೋದು ನೀವು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲಲ್ಲಿ ತುಂಬಾ ವೀಡಿಯೋಸ್ ಇದೆ, ಎಲ್ಲ ಥರದ್ದು, ಅಂದರೆ ಕೇಕ್ಸು, ಚಾಕ್ಲೇಟು, ಮತ್ತು ಡೆಸರ್ಟ್ಸು, ಐಸ್ ಕ್ರೀಮ್ಸು, ಮತ್ತು ಡೈಲಿ ಅಡುಗೆಗಳು ಕೂಡ ನನ್ನ ಚಾನಲಲ್ಲಿ ನಿಮಗೆ ಅವೈಲಬಲ್ ಇದೆ. ಸೊ ಆ ವಿಡಿಯೋಗಳನ್ನ ನೋಡಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.